Welcome to Belagavi.
ವೇದಿಕೆ ಮೇಡಮ್ ಅಧ್ಯಕ್ಷರ ರಮಣ ವಕೀಲ್ರೆ, ಕೋರ್ಟ್ ಬೇಗ ಮುಗಿಸಿದಿರಿ.
Maruti Bhimappa Jirli ನಮ್ಮ ವಕೀಲರು.
ಓ, ನೀವು ಮರೆಯಂಗಿಲ್ಲ ಅವ್ರನ್ನ.
ಹೋದ ವರ್ಷ ನಮಗೆ ವಿತೌಟ್ ಫೀಸು ವಕಾಲಿಕೆ ಮಾಡಿದವರು. ಲಕ್ಷ್ಮಣ, ಆರಾಮಿದ್ಯಾ?
ಇಲ್ಲೇನ್ ಮಾತಾಡೋದು?
ಮತಕ್ಕೆ ಎಷ್ಟು ಇದಾಕಿಲ್ವಾ?
ಅವರು ಜಾಲಿ ಜಾಲಿಯಾಗಿ ಓಡಾಡ್ತಾವ್ರೆ. ಅವ್ರಿಗೆ ಅಧಿಕಾರ ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ, ಅಧಿಕಾರದ ಮದ ಏರ್ಬಿಟ್ಟಿದೆ ಅವ್ರಿಗೆ. ಅಧಿಕಾರ ಯಾರು ಬೇಕು, ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ಕಳೆದ ಒಂದು ವರ್ಷದಿಂದ ಚರ್ಚೆ. ಇವ್ರ ಕಾಲ್ ಅವರು, ಅವ್ರ ಕಾಲ್ ಇವರು, ಡಿನ್ನರ್ politics, ಬ್ರೇಕ್ಫಾಸ್ಟ್ politics ಅಲ್ಲೇ ಇದ್ದಾರೆ ಹೊರತು ರೈತರ ಬಗ್ಗೆ ಗಮನ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ರೈತರ ಪರವಾಗಿ ನಿಂತಿಲ್ಲ. ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ ಆತ್ಮಹತ್ಯೆಯಲ್ಲಿ ಮಾಡ್ಕೊಂಡಂಥದ್ದು. ಸುಮಾರು 2400ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವ್ರು ರೈತರ ಪರವಾಗಿ ಇದ್ದಿದ್ರೆ, BJP ಅವರು ರೈತರು ಎತ್ಕಟ್ತಾವ್ರೆ ಅಂತ ಮುಖ್ಯಮಂತ್ರಿ ಹೇಳ್ತಾ ಇದಾರಲ್ಲ, ಯಾಕೆ 2400 ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ? ಸುಮಾರು 250-300 ಕಬ್ಬಿನ ಲಾರಿಗಳಿಗೆ ಬೆಂಕಿ ಯಾಕೆ ಇಡ್ತಾ ಇದ್ರು? ರೈತರ ಆತ್ಮಹತ್ಯೆಗಳು ಯಾಕೆ ಆಗ್ತಾ ಇತ್ತು? ಇಲ್ಲಿ ಏನಾಗಿದೆ?
ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಒಟ್ಟಾರೆಯಾಗಿ.